ಇವಾಗ ಗಂಗಾ ಕೂಡ ಮದುವೆ ಆಗಿ ಹೋಗಿದ್ದಾಳೆ. ಗಂಡು ಹೆಣ್ಣು ಮೆರವಣಿಗೆ ಮಾಡ್ತಾರಲ್ಲ, ಆ ರೀತಿ ಆನೆಯ ಆನೆ ಮೆರವಣಿಗೆ, ಕುದುರೆ ವಾಹನ, ಈ ರೀತಿ. ಕಲ್ಲಂಗಡಿ ಹಣ್ಣಿಗೆ ಹಣ್ಣು ಒಳಗಡೆನೆ ಇಂಜೆಕ್ಟ್ ಮಾಡ್ತಾರಂತೆ. ಕಲ್ ಆರೋಗ್ಯ ಚೆನ್ನಾಗಿ ನೋಡ್ಕೊಬೇಕಲ್ವಾ, ಫಸ್ಟ್ ಆರೋಗ್ಯ ಇದ್ರೆ ಆಮೇಲೆ ಏನ್ ಬೇಕಾದ್ರೂ ಮಾಡ್ಬೋದು. ತಿನ್ನಿ, ಹೆಸ್ರು ಕಾಳು ಹಾಕಿ ತಿನ್ನಂಗಿದ್ರೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ಎರಡೆರಡಲ್ಲ ಮೂರು ಮೂರು, ಅಂದರೆ ಇವತ್ತಿನ ವ್ಲಾಗಲ್ಲಿ ಮೂರು ಮೂರು ವಿಶೇಷತೆಗಳಿದೆ. ಅದೇನಂತ ಅಂದರೆ ಇವತ್ತು ಹೋಳಿ ಹಬ್ಬ. ಮೊದಲನೇದಾಗಿ ಎಲ್ರಿಗೂ ಕೂಡ, ಅಂದರೆ ನಾನು ಈ ವಿಡಿಯೋನ ಎಡಿಟ್ ಮಾಡೋದಕ್ಕೂ ಕೂಡ ಟೈಮ್ ಇಲ್ಲ, ಅಷ್ಟು ಫಂಕ್ಷನ್ಗಳಿದೆ. ನಾನು ಇದನ್ನು ಆಲ್ಮೋಸ್ಟ್ ಭಾನುವಾರ, ಸೋಮವಾರ, ಮಂಗಳವಾರ ಆ ರೀತಿ ಅಪ್ಲೋಡ್ ಮಾಡೋಣ ಅಂತಿದ್ದೀನಿ. ಲೇಟಾಗಿ ಹೋಳಿ ಹಬ್ಬದ ಶುಭಾಶಯಗಳನ್ನು ಕೂಡ ಹೇಳ್ತೀನಿ. ಪ್ರತಿ ವರ್ಷವೂ ಕೂಡ ನಾನು ಹೋಳಿ ಹಬ್ಬನ ಆಚರಿಸ್ತಿದ್ದೆ. ಇವತ್ತು ನಮ್ಮೂರಲ್ಲಿ ranganathaswamy theru ಬಂದಿದೆ, ಆದ್ದರಿಂದ ಹೋಳಿ ಹಬ್ಬನ ಆಚರಿಸೋದಕ್ಕೆ ಇವಾಗ ಗಂಗಾ ಕೂಡ ಮದುವೆ ಆಗಿ ಹೋಗಿದ್ದಾಳೆ. ನಮ್ಮ ಹುಡುಗರೆಲ್ಲ ಇವಾಗ ಕಾಲೇಜು, ಯಾರೂ ಹುಡುಗರಿಲ್ಲ, ಆದ್ದರಿಂದ ಈ ವರ್ಷ ಹೋಳಿ ಹಬ್ಬನ ಆಚರಿಸ್ತಾ ಇಲ್ಲ. ಆದರೂ ಕೂಡ ನಿಮಗೆಲ್ಲ ಹೋಳಿ ಹಬ್ಬದ ಶುಭಾಶಯಗಳು. ನಿಮ್ಮ ಬದುಕಲ್ಲಿ ಬಣ್ಣ ಯಾವ ರೀತಿ ಕಲರ್ ಕಲರ್ ಆಗಿರುತ್ತೋ ನಿಮ್ಮ ಜೀವನನೂ ಕೂಡ ಕಲರ್ಫುಲ್ ಆಗಿರಲಿ ಅಂತ ಹೇಳ್ತಾ, ಇವತ್ತು ನಮ್ಮೂರಲ್ಲಿ ranganathaswamy ಜಾತ್ರೆ ಇದೆ. ನಾನು ಪ್ರತಿ ವರ್ಷವೂ ಕೂಡ ಅದ್ರ ವಿಡಿಯೋಗಳನ್ನೆಲ್ಲ ಅಪ್ಲೋಡ್ ಮಾಡ್ತಾ ಬರ್ತಾ ಇದ್ದೀನಿ. ಅಂದರೆ ಮದುವೆ ಯಾವ ರೀತಿ ಆಗುತ್ತೆ, ಶಾಸ್ತ್ರ, ಮುಹೂರ್ತ, ಹಾಗೆ ಈವನ್ ಫಸ್ಟ್ ನೈಟ್ ಕೂಡ ಇದೆಯಂತೆ ದೇವರಿಗೆ ಇದೆ, ನಾನು ಕೂಡ ನೋಡಿದ್ದೀನಿ. ಫಸ್ಟ್ ನೈಟ್ ಕೂಡ ಇದೆ. ಅದಾದಮೇಲೆ ಮೆರವಣಿಗೆ, ಧೂಳು ಮೆರವಣಿಗೆ, ಮೂರು ದಿನ ಗಂಡು ಹೆಣ್ಣು ಮೆರವಣಿಗೆ ಮಾಡ್ತಾರಲ್ಲ ಆ ರೀತಿ, ಆನೆಯ ಆನೆ ಮೆರವಣಿಗೆ, ಕುದುರೆ ವಾಹನ, ಈ ರೀತಿ ಮೂರು ಥರದ್ರಲ್ಲಿ ಪ್ರತಿದಿನ ಸಂಜೆ ಮೆರವಣಿಗೆ. ಇದನ್ನೆಲ್ಲ ನಾನು ಎಷ್ಟಾಗುತ್ತೋ ಅಷ್ಟು, ಯಾಕೆಂತಂದರೆ ಈಗ ಮನೆಯಲ್ಲಿ ಜಾತ್ರೆ ಮಾಡೋದ್ರಿಂದ ನಾನು ಹೋಗಿ ಅಲ್ಲಿ ನಡೀತಕ್ಕಂಥ ಶಾಸ್ತ್ರಗಳನ್ನೆಲ್ಲ ವಿಡಿಯೋ ಮಾಡೋದಕ್ಕೆ ಆಗೋದಿಲ್ಲ. ನಾನು ಯಾವ್ಯಾವೆಲ್ಲ ವಿಡಿಯೋಗಳನ್ನ ಸೆರೆ ಹಿಡಿತೀನಿ ಅಂದರೆ ಹಿಡ್ಕೊ ಕ್ಯಾಪ್ಚರ್ ಮಾಡ್ತೀನಿ, ಅಥವಾ ಎಲ್ಲ ಯಾರ ಹತ್ರನಾದರೂ ತೊಗೊಳೋದಕ್ಕೆ ಪ್ರಯತ್ನ ಪಡ್ತೀನಿ, ಅಲ್ಲೆಲ್ಲ ಹುಡುಗರು ಇರ್ತಾರಲ್ಲ ಅವ್ರ ಹತ್ರ. ಹಾಗೆ ಇವತ್ತು ನಮ್ಮ ಗುಬ್ಬಿ ಚನ್ನಬಸವೇಶ್ವರನ ಬೆಳ್ಳಿ ಪಲ್ಲಕ್ಕಿ ಕೂಡ ಇವತ್ತು ರಾತ್ರಿ, ಅದನ್ನು ಕೂಡ ನಿಮ್ಮ ಜೊತೆ ಎಲ್ಲದನ್ನು ಇದೇ ವಿಡಿಯೋದಲ್ಲಿ, ಇದೇ ವ್ಲಾಗಲ್ಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ತಾನೇ ಸ್ನಾನ ಮುಗಿಸಿ, ತಿಂಡಿ ಕೂಡ ಮುಗಿಸ್ಕೊಂಡು ಸ್ನಾನ ಮುಗಿಸಿ ಬಂದಿದ್ದೀನಿ. ಇವಾಗ ಪೂಜೆ ಮಾಡಿಬಿಟ್ಟು ಅಡುಗೆ ಒಂದು ಸ್ವಲ್ಪ ಹೆಸರುಬೇಳೆ ಪಾಯಸ ಮತ್ತು ಕೋಸಂಬರಿ ಮಾಡೋಣ ಅಂತ ಇದ್ದೀನಿ. ನಾವು ಈ ಜಾತ್ರೆಗೆ ಎಲ್ಲ ನೆಂಟರುಗಳಿಗೂ ಜಾಸ್ತಿ ಜನ ಕೇಳಲ್ಲ. ನಮ್ಮ ಅಕ್ಕ ತಂಗಿದಿರಿಗೆ ಹೇಳಿದೆ, ಅವರೆಲ್ಲ ಬ್ಯುಸಿ ಇದ್ದರು, ಬಂದಿಲ್ಲ. ನಮ್ಮ ಅತ್ತೆ ಒಬ್ಬರು ಬರ್ತೀನಿ ಅಂದಿದ್ದಾರೆ. ಮತ್ತು ನಾವು theru ಹತ್ರ ಹೋಗಿ theru ಇವತ್ತು ತೇರನ್ನು ಕೂಡ ಎಳಿಬೇಕು, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ನನ್ನ ವಿಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಒತ್ತಿ, ಯಾಕೆಂದರೆ ನಾನು ಮಾಡೋ ಹೊಸ ಹೊಸ ಪ್ರಯತ್ನಗಳ ವಿಡಿಯೋಗಳು ನೋಟಿಫಿಕೇಷನ್ ಆಗಿ ನಿಮ್ಮ ಮುಂದೆ ಬರುತ್ತೆ. ಮತ್ತು ಹಾಗೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ನೋಡಿ ಅಂತ ಹೇಳ್ತಾ ಬನ್ನಿ. ಇವಾಗ ಪೂಜೆಗೆ ಟೈಮ್ ಆಗಿದೆ. ಹಬ್ಬ ಅಂತಂದರೆ ನಿಮಗೆ ಗೊತ್ತಿದೆ, ಹೆಣ್ಮಕ್ಳು ಎಷ್ಟು ಕೆಲಸ ಮಾಡಿದ್ರು ಮುಗಿಯೋದಿಲ್ಲ. ನಾನು ಈಗಿನ್ನೂ ಅಡುಗೆ ಮನೆಗೆ ಹೋಗ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ ಹತ್ತುವರೆ ಆಗಿದೆ. ಅಂದರೆ ತಿಂಡಿ ಮುಗಿಸಿದ್ದೀನಿ, ಅಡುಗೆ ಮಾಡಿ ಹನ್ನೆರಡುವರೆಗೆಲ್ಲ ತೇರಿದೆ, theru ಹತ್ರ ಬೇರೆ ಹೋಗಬೇಕು. ಲೇಟ್ ಮಾಡೋದು ಬೇಡ, ವಿಡಿಯೋ ಶುರು ಮಾಡೋಣ ಬನ್ನಿ.
ಈ ಟೈಮಲ್ಲಿ ಅಂದರೆ ಈ ಬಿಸಿಲು ಟೈಮಲ್ಲಿ ಇನ್ನು ಜಾತ್ರೆಗಳೆಲ್ಲ ಶುರು, ನಮಗೆಲ್ಲ ಆಲ್ರೆಡಿ ಗೊತ್ತೇ ಇದೆ. ಇವತ್ತು ನನಗೆ ಟೈಮ್ ಈ ವಾರದಲ್ಲಿ ನಾನು ಈ ಮೂರು ದಿನದ ಹಿಂದೆ ಚಾಮುಂಡೇಶ್ವರಿಗೆ ಹೋಗಿ ಬಂದೆ, ಅದಾದಮೇಲೆ ರಂಗಾಪುರದ ಜಾತ್ರೆಗೆ ಹೋಗಿ ಬಂದೆ. ಇವತ್ತು ನಮ್ಮೂರ ಜಾತ್ರೆ, ನಾಳೆ ತುಮಕೂರಲ್ಲೊಂದು ಹೆಣ್ಮಕ್ಳಿಗೆ ಸಂಬಂಧಪಟ್ಟಂಥ ಒಂದು ಫಂಕ್ಷನ್ ಇದೆ. ಈ ಥರ ಓಡಾಡ್ತಾ ಇದ್ರೆ ಈ ಬಿಸಿಲಲ್ಲಿ ಕಾಯಿಲೆ ಆಗೋದಂತೂ ಖಂಡಿತ. ಆದ್ದರಿಂದ ಎಷ್ಟು ವಿಡಿಯೋಗಳಾಗುತ್ತೋ ಅಷ್ಟು ವಿಡಿಯೋನ ಶೇರ್ ಮಾಡ್ತೀನಿ. ಇವತ್ತು ಜಾತ್ರೆಗೆ ಅಡುಗೆ ಮಾಡಿದ್ದು, ಹಾಗೆ ಜಾತ್ರೆ ಯಾವ ರೀತಿ ಆಯಿತು ಇವನ್ನೆಲ್ಲ. ಬನ್ನಿ ಇವಾಗ ಹೆಸರು ಬೇಳೆ ಪಾಯಸ ಮಾಡೋಣ. ಈ ಬಿಸಿಲು ಜಾಸ್ತಿ ಇರೋದ್ರಿಂದ ದೇಹಕ್ಕೆ ಕೂಡ ತಂಪಲ್ವ, ಅದಕ್ಕೆ ಹೆಸರು ಬೇಳೆ ನೆಂಟರು ಯಾರು ಜಾಸ್ತಿ ಜನ ಇಲ್ಲ, ಸಿಂಪಲ್ ಆಗಿರೋದ್ರಿಂದ ಬೇಗ ಆಗುತ್ತೆ ಪಾಯಸ. ಮತ್ತು ಪುಳಿಯೋಗರೆ, ಸಾಂಬಾರು, ಅನ್ನ ಈ ರೀತಿ. ನನ್ನ ಮಗನೂ ಕೂಡ ಬಂದಿಲ್ಲ, ಯಾಕೆಂದರೆ ಅವನಿಗೆ ಹದಿನೇಳನೇ ತಾರೀಕಿಂದ ಮಿಡ್ ಟರ್ಮ್ ಎಕ್ಸಾಮ್ ಇದೆ, ಅದಕ್ಕೋಸ್ಕರ ಅವನು ಕೂಡ ಬಂದಿಲ್ಲ. ನಾವೇ ಇರೋದು, ನಮ್ಮ ಅತ್ತೆ ಬರ್ತಾರೆ. ಹಾಗೆ ಗಂಗಾ ಏನಾದರೂ ಬರ್ತಾಳೇನೋ ನೋಡಬೇಕು. ಬನ್ನಿ ಇವಾಗ ಟೈಮ್ ಆಯಿತು, ಹೆಸರು ಬೇಳೆ ಹುರಿಯೋಣ. ಈ ಟೈಮಲ್ಲಿ ಜಾಸ್ತಿ ಲಿಕ್ವಿಡ್ ಇರ್ತಕ್ಕಂಥ ಅಂದರೆ ಜ್ಯೂಸು, ಮಜ್ಜಿಗೆ, ನೀರು ಈ ಥರದ್ದೆಲ್ಲ ಜಾಸ್ತಿ ಕುಡಿಬೇಕು ಅಂತ ನಮಗೆಲ್ಲ ಗೊತ್ತೇ ಇದೆ. ಆದರೆ ಈಗಂತೂ ಯಾವ ಹಣ್ಣನ್ನು ತಿನ್ನಬೇಕೋ ಯಾವ ಹಣ್ಣನ್ನು ತಿನ್ನಬಾರ್ದೋ ಗೊತ್ತೇ ಆಗಲ್ಲ. ಎಲ್ಲ ಹಣ್ಣುಗಳಿಗೂ ಕೂಡ ಔಷಧಿನ ಸ್ಪ್ರೇ ಮಾಡ್ತಾರೆ. ಹಾಗೆ ಇವನ್ ಕಲ್ಲಂಗಡಿ ಹಣ್ಣಿಗೆ ಹಣ್ಣು ಒಳಗಡೆನೆ ಇಂಜೆಕ್ಟ್ ಮಾಡ್ತಾರಂತೆ ಕಲರ್ ಬರೋದಕ್ಕೆ. ಈ ಥರ ಎಲ್ಲ ಇದ್ದಾಗ ಹಣ್ಣುಗಳಲ್ಲೂ ಕೂಡ ಏನೇ ಅಂಶ ಇರೋದಿಲ್ಲ, ಭಯ ಆಗುತ್ತೆ. ಆದರೂ ಕೂಡ ಏನೋ ಇರುತ್ತೇನೋ ಅಂತ ತಿನ್ಬೇಕಲ್ಲ. ಅದರಿಂದ ನಾನು ಇವಾಗ ಕರ್ಬೂಜ ಹಣ್ಣಿನ ಜ್ಯೂಸ್ ಮಾಡೋಗಿ ತೇರತ್ರ ಹೋದರೆ ಅಲ್ಲಿಂದ ಯಾರಾದರೂ ಬಂದರೆ, ಅಂದರೆ ತೋಟದಲ್ಲಿ ಗಂಗಾ ಮತ್ತು ಅವ್ರ ಅಮ್ಮ ಅವರು ಯಾರಾದರೂ ಈ ಥರ ಬರ್ತಿರ್ತಾರಲ್ಲ ಜಾತ್ರೆಗೆ ತೇರೆಳಿಯೋಕೆ ಬಂದಾಗ, ಅವ್ರಿಗೆ ಕೊಡೋಕ್ಕೆ ಅಂತ ಹೇಳಿ ನಾನಿವಾಗ ಜ್ಯೂಸ್ ರೆಡಿ ಮಾಡಿಟ್ಟು ಹೋಗೋಣ ಅಂತ ಹೇಳಿ ಕರ್ಬೂಜ ಹಣ್ಣು ತರಿಸಿದ್ದೀನಿ. ಇವಾಗ ಜ್ಯೂಸ್ ರೆಡಿ ಮಾಡೋಣ. ಈ ರೀತಿ ಸಿಪ್ಪೆ ಎಲ್ಲ ತೆಗಿಬೇಕು, ತೆಗೆದುಬಿಟ್ಟು ಮಿಕ್ಸಿ ಜಾರ್ಗೆ ಹಾಕಿ ಜ್ಯೂಸ್ ರೆಡಿ ಮಾಡ್ತೀನಿ. ನೀವು ಕೂಡ ಅಷ್ಟೇ ಆದಷ್ಟು ಬಿಸಿಲಲ್ಲಿ ಆಚೆ ಹೋಗೋದಾಗ್ಲಿ ಈ ಥರ ಹಣ್ಣುಗಳನ್ನೆಲ್ಲ ತಿಂತಾ ಇರಿ, ದೇಹಕ್ಕೆ ತಂಪು ಕೂಡ, ಆರೋಗ್ಯ ಚೆನ್ನಾಗಿ ನೋಡ್ಕೊಬೇಕಲ್ವಾ. ಫಸ್ಟ್ ಆರೋಗ್ಯ ಇದ್ದರೆ ಆಮೇಲೆ ಏನು ಬೇಕಾದರೂ ಮಾಡ್ಬೋದು.
ಈ ಥರ ಹಬ್ಬ ಹುಣ್ಣಿಮೆ ಅಂತ ಅಂದಾಗ ಒಬ್ಬರೇ ಎಲ್ಲ ಕೆಲಸನೂ ಮಾಡಬೇಕು ಅಂತ ಅಂದರೆ ಟೈಮ್ಗೆ ರೆಡಿ ಮಾಡೋದು ಕಷ್ಟ. ಅದರಿಂದ ನಮ್ಮ ಮನೆಯವರು ಇವತ್ತು ಜ್ಯೂಸ್ ಹಣ್ಣುಗಳನ್ನ ತೆಗೆದು ಹಚ್ಚಿ ಕೊಡ್ತೀನಿ ಅಂತ ತೊಗೊಂಡಿದ್ದಾರೆ. ಏಕೆಂದರೆ theru ಹತ್ರ ಹೋಗಬೇಕಲ್ಲ, ಅದಕ್ಕೋಸ್ಕರ. ತೇರಿರೋದು ಒಂದೂವರೆಗೆ, ಅಂದರೆ ಎಲ್ಲ ತೇರುಗಳು ಕೂಡ ಅಷ್ಟೇ ಒಂದೂವರೆ ಎರಡು ಗಂಟೆಗೆ ಇರೋದು. ಅದಕ್ಕೋಸ್ಕರ ಹೇಳಿ ರೆಡಿ ಮಾಡಿ ಹೋಗೋಣ, ಬೋಂಡ ಒಂದನ್ನು ಬಂದ ಮೇಲೆ ಹಾಕೋಣ ಅಂತೇಳಿ. ಎಲ್ಲ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ಹೆಸರುಬೇಳೆ ಪಾಯಸನ. ಅಂದರೆ ಬೆಲ್ಲದಲ್ಲೇ ಒಬ್ಬರು ಮಾಡ್ತಾರೆ, ಬರೀ ಸಕ್ಕರೆಯಲ್ಲೇ ಮಾಡ್ತಾರೆ. ನಾನು ಎರಡನ್ನೂ ಅರ್ಧ ಅರ್ಧ, ಅಂದರೆ ಬೆಲ್ಲ ಮತ್ತು ಸಕ್ಕರೆ ಎರಡನ್ನೂ ಅರ್ಧ ಅರ್ಧ ಉಪಯೋಗಿಸಿ ಹೆಸರುಬೇಳೆ ಪಾಯಸ, ಸ್ವಲ್ಪ ಶಾವಿಗೆನೂ ಕೂಡ ಸೇರಿಸ್ತೀನಿ. ಶಾವಿಗೆ ಹುರಿಬೇಕಾದ್ರೆ ಸ್ವಲ್ಪ ತುಪ್ಪವನ್ನು ಆ್ಯಡ್ ಮಾಡಿಕೊಂಡು ಶಾವಿಗೆ ಅಥವಾ ಹೆಸರುಬೇಳೆನ ಹುರಿದ್ರೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ಶಾವಿಗೆನ ಈ ಒಂದೊಂದನ್ನು ಹಾಕೋ ಟೈಮು ಕೂಡ ಮುಖ್ಯ ಆಗುತ್ತೆ. ಹೆಸರುಬೇಳೆ ಎಲ್ಲ ಬೆಂದ ಮೇಲೆ ನಾನು ರುಬ್ಬಿದ್ದನ್ನು ಹಾಕ್ತೀನಿ. ಅಂದರೆ ಮಸಾಲೆ ಕಾಯಿ, ಗಸಗಸೆ, ಏಲಕ್ಕಿ, ಕಡಲೆ ಇಷ್ಟನ್ನು ರುಬ್ಬಿ ಹಾಕ್ತೀನಿ. ಅದು ಕುದ್ದ ಮೇಲೆ ಬೆಲ್ಲ ಮತ್ತು ಸಕ್ಕರೆನ ಸೇರಿಸಿ ಅದಾದಮೇಲೆ ನಾನು ಫೈನಲಿ ಇನ್ನೇನು ಬೆಂದಿದೆ ಎಲ್ಲ ಅನ್ಬೇಕಾದ್ರೆ ಶಾವಿಗೆನ ಸೇರಿಸಿ ನಾನು ಬೇಯಿಸೋಕೆ ಹೋಗೋದಿಲ್ಲ, ಒಂದ್ಸಲ ಕೈ ಆಡಿಬಿಟ್ಟು ಮುಚ್ಚಳ ಮುಚ್ಚುತ್ತೀನಿ. ಯಾಕೆ ಅಂತ ಅಂದರೆ ಜಾಸ್ತಿ ಕೈ ಆಡಿದ್ರೆ ಎಲ್ಲ ಸ್ವಲ್ಪ ನೈಸ್ಗಾಗ್ಬಿಡುತ್ತೆ. ಅದರಿಂದ ಪಾಯಸ ಶಾವಿಗೆ ಎಳೆಗಳು ಬಿಡಿ ಬಿಡಿಯಾಗಿರೋದಿಲ್ಲ. ಅದಕ್ಕೋಸ್ಕರ ಇವಾಗ ಪಾಯಸ ಕೂಡ ರೆಡಿ ಆಯಿತು. ಅಷ್ಟರಲ್ಲಿ ಜ್ಯೂಸ್ನು ಕೂಡ ನಾನು ಕರೆಂಟ್ ಹೋಗುತ್ತೆ ಇನ್ನು ಅಂತ ಹೇಳಿ ಮಿಕ್ಸಿ ಮಾಡಿ ಅರ್ಜೆಂಟ್ ಅರ್ಜೆಂಟಲ್ಲಿ ಇಟ್ಕೊಂಡಿದ್ದೆ. ಇವಾಗ ಜ್ಯೂಸ್ ಕೂಡ ರೆಡಿಯಾಗಿದೆ. ಸ್ವಲ್ಪ ಕೋಲ್ಡ್ ಆಗಲಿ ಅಂತ ಇವಾಗ ಇದನ್ನು ಫ್ರಿಡ್ಜ್ಗೆ ಇಡ್ತೀನಿ. ಯಾಕೆಂತಂದರೆ ಟೈಮ್ ಆಗೋಯ್ತು ಆಲ್ರೆಡಿ. ಹೋಗಿ ರೆಡಿಯಾಗಿ ಬಂದು ಹೊರಡ್ತೀನಿ. ಅಷ್ಟರಲ್ಲಿ ನಮ್ಮ ಅತ್ತೆಯವರು ಕೂಡ ಬಂದರು.
ಹಾಂ, ಹ್ಞೂ, ಎಲ್ಲ ಹಾಕಿಕ್ಕಿದ್ದೀನಿ ಕಣತೆ, ಬಂದಾಗ ಹಾಕೋಣ ಅಂತ. ತಿನ್ನಿ, ಹೆಸ್ರು ಕಾಳು ಹಾಕಿ ತಿನ್ನಂಗಿದ್ರೆ
ಬೇಡ, ಬಾಯ್ ಜ್ಯೂಸ್ ಕುಡಿಯೋಕೆ.
ಸಿಸಿಗಾತ ಜಾಸ್ತಿ ದಿಸದ್ದು ಒಂದು ಎರಡು ವರ್ಷ ಆಯ್ತೇನೋ.
ಮತ್ತೆ ಎಬ್ಬೆ ನಡಿ ಎತ್ಕೊತೈತೆ ಅದೇನು ಅಂತ ಪಾಟ್ ಕುಣ್ಕೊಂಡು ಕುಂಡ್ರೆ ತರ್ಬೇಕು ನೋಡಿ.
ನೆಲದಲ್ಲೇ ಇದ್ರೆ ಹ್ಞೂ ರೀಪಾಟ್ ಮಾಡ್ಬೇಕು.
ನೆಲಕ್ಕೆ ಹಾಕಣ, ನೆಲಕ್ಕೆ ಹಾಕಿ ಆಮೇಲೆ ಕುಣ್ಕ.
ರೀಪಾಟ್ ಮಾಡ್ಬೇಕಾದ್ರೆ ಯಾವಾಗ್ಲಾದ್ರೂ ಬೇಕು. ನೀವು ಪಾಟ್ ತಂದು ಕೇಳ್ರಿ. ರೀಪಾಟ್ ಮಾಡ್ಬೇಕಾದ್ರೆ ನಾನು ರೀಪಾಟ್ ಮಾಡ್ತೀನಿ ಬೇರೆದಕ್ಕೆ.
ಜಾಸ್ತಿ ಜಾಸ್ತಿ ಹೊಡಿಯೋಕೆ.
ಅದಕ್ಕೆ ತಂದ್ಕೊ, ಅವಾಗ ಬೇಕಾದ್ರೆ ಎಬ್ಬಿ ತಕ್ಕೊಡ್ತೀನಿ. ನೀವು
ಹ್ಮ್ ದೂರ ದೂರನೇ ಬಂದವ ನೋಡಿ, ಈ ಕಡೆ ಸೈಡ್ ಬಂದವು.
ಹ್ಞೂ, ನಿಮಗೆ ಬೇಕು ಅಂದಾಗ ನೀವು ಪಾಟ್ಗಳು ತಂದು ಇಕ್ಕೊಂಡಾಗ ತಗೊಂಡೋಗ್ಬೋದು.
ಅಂತ ಕೊಂಡು ಬಿಡ್ತಾವ.
ಈ ಅವೆಲ್ಲ ಇವಾಗ ಸಿಕ್ಕಾಪಟ್ಟೆ ಅಂದರೆ ದೊಡ್ಡ ಆಲ್ದ ಮರದ ಕಡಿಮೆ ಐತೆ. ನಾನು ಬೆಂಗಳೂರಲ್ಲಿ ದೊಡ್ಡ ಆಲ್ದ ಮರದಿಂದ ತಂದಿದ್ದವನ್ನ.
ಅಲ್ಲಿ ಏನು ಜಾಸ್ತಿನೇ ಅನ್ಸುತ್ತಲ್ವ ಇವು?
ಅಯ್ಯೋ, ಆನ್ಲೈನು ಸಿಕ್ಕಾಪಟ್ಟೆ. ಅಷ್ಟಕ್ಕೆ ನಾ ಮುನ್ನೂರು ರೂಪಾಯಿ ಹೇಳ್ತಾರೆ ಅದೊಂದಕ್ಕೆ.
ಹ್ಮ್. ಇನ್ನೇ ಅಂತೆ.
theru ಮನೆಗೆ ಬಂದಮೇಲೆ ಅವ್ರಿಗೆ ಜ್ಯೂಸ್ ಕೊಟ್ಟು ಇವಾಗ ನಾವು ಎಲ್ಲ ತೇರ ಹತ್ರ ಹೋಗ್ತಾಯಿದ್ವಿ. ರೇಖಾ ಕೂಡ ಇಲ್ಲಿಗೆ ರೆಡಿಯಾಗಿ ಬಂದಳು. ಎಲ್ಲರೂ ಸೇರಿಕೊಂಡು ಇಲ್ಲಿಂದಲೇ ಹೊರಟ್ವಿ. ರೇಖಾ, ರಿಷು, ಹಾಗೆ ನಮ್ಮತ್ತೆ ಸೊಸೆ ಎಲ್ಲರೂ ಕೂಡ, ಮಾಮ ಇವನ್ನೆಲ್ಲರೂ ಕೂಡ ಹೊರಟ್ವಿ.
ಏ ನಡ್ರಿ ನೀನು.
ತುಂಬ ಬಿಸಿಲು ಜಾಸ್ತಿ ಇತ್ತು. ನಾನೆಲ್ಲ ವಿಡಿಯೋಗಳಲ್ಲಿ ಹೇಳಿದ್ದೀನಿ ಆಲ್ರೆಡಿ ಜಾತ್ರೆಗೆಲ್ಲ ಬಿಸಿಲೆ ಅಂತ.
ಅವಳು ಬೇಡ ಅಂದ್ರು ಅವ್ನು ಉಮ್ಮಿ ತಗ ತಗ ಅಂದ.
ನಾವು ಕರೆಕ್ಟ್ ಟೈಮಿಗೆ ಹೋದ್ವಿ. ನಾವು ಹೋಗೋಷ್ಟರಲ್ಲಿ ದೇವರು ತೇರು ಮೇಲ್ಗಡೆ ಕೂರ್ತಾ ಇತ್ತು. ಅಂದರೆ ದೇವರು ಕೂತ ಮೇಲೆ ಗರುಡ ಬರೋದನ್ನೇ ಕಾಯ್ತಾ ಇರ್ತಾರೆ. ಗರುಡ ಬಂದ ತಕ್ಷಣವೇ ತೇರನ್ನು ಎಳೆಯೋದಕ್ಕೆ ಶುರು ಮಾಡ್ತಾರೆ. ನಿಜವಾಗ್ಲೂ ಕ ಅದು ನಿಜ ಅಂತಲೇ ಅನಿಸುತ್ತೆ. ಬೇಕಿದ್ರೆ ನೋಡಿ, ನಿಮಗೂ ಕೂಡ ನಾನು ವಿಡಿಯೋದಲ್ಲಿ ನಿಮಗೆ ಕಾಣಿಸುತ್ತೋ ಕಾಣಿಸಲ್ವೋ ಝೂಮ್ ಹಾಕಿ ಗರುಡ ಬಂದಿದ್ದನ್ನು ಕೂಡ ತೋರಿಸಿದ್ದೀನಿ. ಎಷ್ಟು ಚೆನ್ನಾಗಿ ಬರುತ್ತೆ, ಅದು ಎಷ್ಟು ಒಂದು ಸತ್ಯ ಅನ್ನೋದಕ್ಕೆ ಇದೊಂದು ಉದಾಹರಣೆ ನೋಡಿ. ಗರುಡ ಬಂತು ಈ ರೀತಿಯಾಗಿ ಝೂಮ್ ಹಾಕ್ತೆ, ಅದು ಬ್ಲರ್ ಬ್ಲರ್ ಆಯಿತು ಅಷ್ಟೇ. ಗರುಡ ಬಂದ ತಕ್ಷಣವೇ ತೇರು ಎಳೆದ್ರು. ತುಂಬ ಚೆನ್ನಾಗಿ ಅನ್ನಿಸ್ತು ನೋಡಿ. ಗರುಡ ತೇರು ಸುತ್ತನೇ ಬರುತ್ತೆ, ನೀವು ನೋಡ್ತಾ ಇರ್ಬೋದು. ಈಗ ತೇರು ಕಡೆನೇ ಬಂತು ನೋಡಿ. ಅಷ್ಟರಲ್ಲಿ ಎಲ್ಲರೂ ಕೂಡ ತೇರನ್ನು ಎಳೆಯೋದಕ್ಕೆ ಶುರು ಮಾಡಿದ್ರು. ತುಂಬ ತುಂಬ ನಂಬಿಕೆ ಕಣ್ರಿ, ಎಲ್ಲ ನಂಬಿಕೆ ಮೇಲೆ ನಿಂತಿರೋದು. ದೇವರು ಅನ್ನೋದು ಒಂದು ನಂಬಿಕೆ. ನಾವು ಮನಸ್ಸಲ್ಲಿ ಬೇಡಿಕೊಂಡು ಅದು ಹಾಗೇ ಆಗುತ್ತೆ ಅಂದರೆ ಖಂಡಿತವಾಗ್ಲೂ ಅದು ಆಗುತ್ತೆ. ಈ ಬಿಸಿಲಲ್ಲಿ ಎಲ್ಲರೂ ಕೂಡ ತೇರು ಎಳೆದು ತುಂಬ ಚೆನ್ನಾಗಾಯಿತು. ಇದು ದೇವ್ರ ಉತ್ಸವದ್ದು ಅಂದರೆ ಹಿಂದಿನ ದಿನ ಯಾವ ರೀತಿ ಎಲ್ಲ ದೇವರಿಗೆ ಮದುವೆನೂ ಕೂಡ ಮಾಡ್ತಾರೆ ಅಂತ ಹೇಳಿದ್ದೀನಿ ನಾನು ಆಲ್ರೆಡಿ. ಅಂದರೆ ಮದುವೆ ಅಂದರೆ ಶಾಸ್ತ್ರ, ಮುಹೂರ್ತ ಎಲ್ಲದ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ತಾಳಿನೂ ಕೂಡ ಕಟ್ತಾರೆ. ಅದನ್ನು ನಾನು ನಾನು ಹೋಗೋಕ್ಕಾಗಿರಲಿಲ್ಲ. ವಿಡಿಯೋನ ಸ್ವಲ್ಪ ವಿಡಿಯೋಲ್ಲಿ ಯಾವ ರೀತಿ ಪೂಜೆ ಮಾಡ್ತಾರೆ ಅದನ್ನೆಲ್ಲ ನಾನು ವಿಡಿಯೋನ ತೊಗೊಂಡಿದ್ದೆ ನಾ ಹುಡುಗರಿಗೆಲ್ಲ ಹೇಳಿ, ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ಆ್ಯಡ್ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಾಯಿತು ಜಾತ್ರೆ ಅಂತೂ. ನಾವು ಜಾತ್ರೆಯಲ್ಲೆಲ್ಲ ಸ್ವಲ್ಪ ಹೊತ್ತು ಓಡಾಡಿ ನಂತರ ಮನೆ ಹತ್ರ ಬಂದ್ವಿ. ಅಂದರೆ ನಮ್ಮ ಅತ್ತೆ ಮಾಮ ಬಂದಿದ್ರು ಅಂದ್ವಲ್ಲ, ಮನೆ ಹತ್ರ ಬಂದ್ವಿ. ನಾನು ಅನ್ನ ಮತ್ತು ಪಾಯಸ ಮಜ್ಜಿಗೆ ಇದನ್ನೆಲ್ಲ ರೆಡಿ ಮಾಡಿ ಹೋಗಿದ್ದೆ. ಆದರೆ ಬೋಂಡ ಮಾತ್ರ ಬಿಸಿ ಬಿಸಿ ಬೋಂಡನೇ ಹಾಕೋಣ ಅಂತ ಹೇಳಿ ಬೋಂಡ ಹಾಕಿ ಹೋಗಿರಲಿಲ್ಲ. ನಮ್ಮ ಅತ್ತೆ ಸೊಸೆ ಹಾಕ್ತಾಯಿದ್ಲು, ನಾನು ಇನ್ನು ಉಳಿದಿದ್ದನ್ನೆಲ್ಲ ರೆಡಿ ಮಾಡ್ತಾಯಿದ್ದೆ. ಖಂಡಿತವಾಗ್ಲೂ ನಾವು ಅವ್ರ ಊರಿಗೆ ಹೋಗಲಿ, ಅವ್ರು ನಮ್ಮೂರಿಗೆ ಬರಲಿ, ಇದೇ ರೀತಿ ಇದ್ದೀವಿ. ತುಂಬ ತುಂಬ ಚೆನ್ನಾಗಿರ್ತಕ್ಕಂಥ ಬಾಂಡಿಂಗ್ ಅಂದರೆ ರಿಲೇಷನ್ಸ್ಗಳು ನನಗೆ ಇದೆ ಅನ್ ಇದ್ದಾರೆ. ಅಂದರೆ ನನ್ನ ಅಕ್ಕ ತಂಗಿದಿರಾಗ್ಬೋದು, ಇವ ನನ್ನ ತಮ್ಮ, ನನ್ನ ತವ್ರ ಮನೇಲಾಗ್ಬೋದು ಅಥವಾ ನಮ್ಮ ಅತ್ತೆಯವ್ರ ಮನೇಲಾಗ್ಬೋದು, ನಾವೆಲ್ಲ ಥರಲ್ಲೂ ಕೂಡ ಇದೇ ರೀತಿ ಇದ್ದೀವಿ. ಸಾಕು, ಇನ್ನೆಷ್ಟು ಇನ್ನು ಇದಕ್ಕಿಂತ ಖುಷಿನ ಕೇಳಿದ್ರೆ ಅದು ದುರಾಸೆ ಅನ್ನಂಗಾಗುತ್ತೆ. ದೇವರು ಎಲ್ಲದಕ್ಕೂ ಕೂಡ ಏನು ಕಡಿಮೆ ಮಾಡಿಲ್ಲ, ಯಾವುದನ್ನು ಹೆಚ್ಚಾಗೇನು ಕೊಟ್ಟಿಲ್ಲ. ಅಂದರೆ ದುಡ್ಡು ಕಾಸುಗಳಲ್ಲಾಗಲಿ ಜೀವನ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟಂತೂ ಖಂಡಿತವಾಗ್ಲೂ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಜಾತ್ರೆ ಅಂತೂ ತುಂಬ ಚೆನ್ನಾಗಾಗ್ತಾಯಿದೆ. ಅಂದರೆ ನಾನು ಯಾವುದೇ ಫಂಕ್ಷನ್ಗಳು ಕೂಡ ಇದೇ ರೀತಿ ಹೇಳ್ತೀನಿ ಅಂತ ನೀವು ಅಂದ್ಕೊಬೋದು. ಇಲ್ಲ, ಖಂಡಿತವಾಗ್ಲೂ ನಾನು ಫಂಕ್ಷನ್ಗಳನ್ನ ಇದೇ ರೀತಿ ಮಾಡ್ತೀನಿ ಅಂತಲೇ ಹೇಳ್ಬೋದು. ಸ್ವಲ್ಪ ಏನಾದರೂ ಬೇಜಾರುಗಳಿದ್ರೂ ಕೂಡ ಅದನ್ನ ಸರಿ ಮಾಡಿಕೊಂಡು ಖುಷಿ ಖುಷಿಯಾಗಿ ಮಾಡೋದಕ್ಕೆ ಪ್ರಯತ್ನ ಪಡ್ತಲೇ ಇರ್ತೀನಿ. ಸ್ವಲ್ಪ ಟಯರ್ಡ್ ಆದರೂ ಕೂಡ ಅದನ್ನು ನನ್ನ ಮುಖದಲ್ಲಿ ತೋರಿಸ್ಕೊಳೋದಕ್ಕೆ ಇಷ್ಟಪಡೋದಿಲ್ಲ. ಯಾಕೆ ಅಂತಂದರೆ ಪ್ರತಿನಿತ್ಯ ಎಲ್ಲರೂ ಬರಲ್ಲ, ಅವ್ರು ಬಂದಿದ್ದ ದಿವಸ ನಮಗೆ ಟಯರ್ಡ್ ಆಗಿದೆ, ಸಾಕಾಗಿದೆ ಈ ಥರ ಅಂದ್ಕೊಂಡ್ರೆ ಅದು ಅಷ್ಟು ಚೆನ್ನಾಗಿ ಅನಿಸಲ್ಲ. ಸ್ವಲ್ಪ ಸಾಕು ಅದು ಇದು ಅದನ್ನೆಲ್ಲ ಮನಸ್ಸನ್ನೆಲ್ಲ ಸೈಡ್ಗಿಕ್ಕಿ ಆದಷ್ಟು ನಗ್ನಗ್ತಾ ಇರೋದಕ್ಕೆ ಪ್ರಯತ್ನ ಪಡ್ತೀನಿ. ನೀವು ಕೂಡ ಅದೇ ರೀತಿ ಇರಿ. ಯಾಕೆಂದರೆ ಏನನ್ನು ತೊಗೊಂಡೋಗೋದಿಲ್ಲ ಇಲ್ಲಿಂದ. ನಾವು ಹೋಗಬೇಕಾದ್ರೂ ಒಬ್ಬರೇ, ಬರಬೇಕಾದ್ರೂ ಒಬ್ಬರೇ. ಮಧ್ಯದಲ್ಲಿ ಇರಬೇಕಾದ್ರೆ ನಾವು ಹಾಗಂತ ಏನು ನೀವೇನು ದಾನ ಮಾಡ್ತೀರಾ ಎಲ್ಲದನ್ನು ಆ ಥರ ಏನಿಲ್ಲ. ದಾನ ಮಾಡುವಷ್ಟನ್ನು ದಾನನೂ ಕೂಡ ಮಾಡ್ತೀವಿ ಚಿಕ್ಕ ಪುಟ್ಟದನ್ನು. ಯಾಕೆಂದರೆ ನಮಗೇನು ಯಥೇಚ್ಛಾಗಿ ದೇವರು ಕೊಡೋವಷ್ಟು ಹೆಚ್ಚಾಗಿ ಕೊಟ್ಟಿದ್ರೆ ಅದನ್ನು ಕೂಡ ಮಾಡಿವಿ. ನಮ್ಮ ಕೈಲಾದಷ್ಟನ್ನು ಬೇರೆಯವ್ರಿಗೂ ಕೂಡ ಹೆಲ್ಪ್ ಥರನೂ ಮಾಡಿಕೊಂಡು ನಾವು ಕೂಡ ಇದ್ದಿದ್ರಲ್ಲಿ ಖುಷಿಯಾಗಿರ್ತೀವಿ ಅಂತ ಹೇಳ್ತೀವಿ ಅಷ್ಟೇ. ಅದನ್ನು ನೆಗೆಟಿವ್ ಆಗಿ ಯಾರೂ ತೊಗೊಬೇಡಿ. ಇವಾಗ ಬೋಂಡ ಎಲ್ಲ ರೆಡಿಯಾಗಿದೆ, ಬನ್ನಿ ಇವಾಗ ಊಟಕ್ಕೆ ಇಡ್ತಾ ಇದ್ದೀನಿ. ಒಬ್ಬ ನಮ್ಮ ಶಿಲ್ಪನ್ನು ಕೂರಿಸಿ ಮೂರು ಜನಕ್ಕೆ ಊಟಕ್ಕೆ ಇಟ್ವಿ. ನಮ್ಮನೆಯವರು ಬಿಸಿಲಲ್ಲಿ ಜ್ಯೂಸು ನೀರು ಕುಡದೆ ಹೊಟ್ಟೆ ತುಂಬಿದೆ, ನನಗೀಗಲೇ ಬೇಡ ಅಂದರು. ಅದಕ್ಕೋಸ್ಕರ ಮಾಮ ಅತ್ತೆ ಅವ್ರಿಗೆ ಹೊರಡೋದಕ್ಕೆ ಟೈಮ್ ಆಯಿತು ಅಂತ ಅವ್ರಿಗೆ ಮಾತ್ರ ಊಟಕ್ಕಿಟ್ಟೆ. ನಾನು ಕೂಡ ಆಮೇಲೆ ಮಾಡೋಣ ಅಂತ ಹೇಳಿ ರೇಖಾ ಕೂಡ ಊಟ ಮುಗಿಸ್ಕೊಂಡು ಅವ್ರ ಮನೇಲೂ ಕೂಡ ಹಬ್ಬ ಇತ್ತು, ಅವಳು ಅಲ್ಲಿಗೂ ಕರೆದ್ಲು. ನಾವು ಅಲ್ಲೂ ಹೋಗಿ ಜ್ಯೂಸ್ ಕುಡಿದು ಬಂದ್ವಿ ಅಷ್ಟೇ. ಅವಳು ಊಟ ಮಾಡಿ ಬರ್ತೀನಿ ಅತ್ತೆ ಮಾಮನ ಕಳ್ಸೋಕ್ಕೆ ಅಂತ ಅಂದಿದ್ದಾಳೆ, ಅವಳು ಕೂಡ ಬರ್ತಾಳೆ. ನಾವಂತೂ ಅಕ್ಕ ತಂಗಿ ಇಲ್ಲೇ ಇದ್ದರೂ ಕೂಡ ತುಂಬ ಚೆನ್ನಾಗಿದ್ದೀವಿ. ನಮ್ಮ ನಮ್ಮ ಮಧ್ಯ ಮತ್ತು ನನ್ನ ನಾದಿನಿ ಕೂಡ ಇಲ್ಲೇ ಇದ್ದಾರೆ, ಅವರು ನಾನು ಕೂಡ ತುಂಬ ಚೆನ್ನಾಗಿದ್ದೀವಿ. ಎಲ್ಲೋದ್ರೂ ಕೂಡ ಎಲ್ಲರ ಜೊತೆಲೇ ಹೋಗ್ತೀವಿ, ಜೊತೆಲೇ ಬರ್ತೀವಿ. ಮಾಮೂಲಿ ಸಣ್ಣ ಪುಟ್ಟ ಏನಾದರೂ ಒಂದು ಇರುಸು ಮುರುಸುಗಳಿದ್ರೂ ಕೂಡ ಅಲ್ಲಲ್ಲೇ ಮರೆತು ಕ್ಲಿಯರ್ ಮಾಡ್ಕೊಂಡಿದ್ದೀವಿ. ನೀವೇನು ಹಂಗೆ ಆ ಥರ ಇದ್ದೀರಾ ಆ ಥರ ಅಂತ ಕಮೆಂಟ್ ಮಾಡೋದಾದರೆ ಖಂಡಿತವಾಗ್ಲೂ ಮನುಷ್ಯರು ಅಂದಮೇಲೆ ಬೇಜಾರುಗಳಾಗೋದು ಸಹಜ. ಅದನ್ನು ಕಂಟಿನ್ಯೂ ಮಾಡ್ದಲೇ ಅಲ್ಲಲ್ಲಿಗೆ ಬಿಟ್ಕೊಂಡು ಉಳಿಸ್ಕೊಂಡು ಸಂಬಂಧಗಳನ್ನ ಹೋದರೆ ಚೆನ್ನಾಗಿರ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸಾಂಬಾರು ಎಲ್ಲದೂ ಕೂಡ ಚೆನ್ನಾಗಿತ್ತು ಅಂತ ಮಾಮಾರು ಕೂಡ ತುಂಬ ಖುಷಿಯಾಗಿ ಊಟ ಮಾಡಿ ಇಲ್ಲಿಂದ ಹೊರಡೋ ಟೈಮ್ ಹತ್ರ ಆಯಿತು ಅಂತ ಅವರು ಕೂಡ ಹೊರಟರು. ಅವ್ರನ್ನ ಇವಾಗ ರೇಖಾ ಕೂಡ ಬಂದಳು. ನಾನು ರೇಖಾ ಎಲ್ಲರೂ ಸೇರಿ ಅತ್ತೆ ಮಾಮನ್ನ ಕಳಿಸಿ, ಅವರು ನಾವು ಯಾವಾಗಲೇ ಬಂದರೂ ಕೂಡ ನಮ್ಮ ಮನೆ ಹತ್ರದಿಂದ ಗಿಡಗಳನ್ನ ತೊಗೊಂಡೋಗ್ತಾರೆ. ನೋಡ್ತಾಯಿದ್ರು ಆ ಗಿಡ ಈ ಗಿಡ ಬೇಕು ಅಂತೇಳಿ ಆದಷ್ಟು ಗಿಡಗಳನ್ನ ಕೊಟ್ಟು ಹಾಕೋದಿಕ್ಕೆ ಅಂತ ಹೇಳಿ ಅವ್ರನ್ನ ಇವಾಗ ನಾನು ಮತ್ತು ರೇಖಾ ಇಬ್ಬರು ಕಳಿಸ್ಕೊಡ್ತಾ ಇದ್ದೀವಿ. ಈ ರೀತಿ ಜಾತ್ರೆ ಆಯಿತು. ಇನ್ನು ಜಾತ್ರೆ ಆದ ಸಾಯಂಕಾಲ ಉತ್ಸವ, ಅಂದರೆ ಇನ್ನೂ ಮೂರು ದಿನ ದೇವ್ರ ಉತ್ಸವಗಳಿರುತ್ತೆ. ಅದು ಕುದುರೆ ಮೆರವಣಿಗೆ, ಕುದುರೆ ಮೇಲೆ, ಆನೆ ಮೇಲೆ, ಒಂಟೆ ಮೇಲೆ, ಈ ರೀತಿ ಪ್ರತಿನಿತ್ಯ ಒಂದೊಂದರಲ್ಲಿ ranganathaswamy ಕೂತು ಮೆರವಣಿಗೆ ಬರ್ತಾನೆ. ಅದು ಮದುವೆ ಆದಮೇಲೆ ಧೂಳು ಮೆರವಣಿಗೆ ಅಂತೀವಲ್ಲ, ಹೆಣ್ಣು ಗಂಡು ಧೂಳು ಮೆರವಣಿಗೆ ಬರ್ತಾರೆ ಅಂತಾರಲ್ಲ, ಆ ರೀತಿಯಾಗಿ ಇವತ್ತು ಕೋಡಮ್ಮ ಮತ್ತು ರಂಗುಸ್ವಾಮಿ ಎರಡೂ ಕೂಡ ಊರೊಳಗಡೆ ಉತ್ಸವ ಮಾಡ್ತಾರೆ. ಅಂದರೆ ಮೆರವಣಿಗೆ ಹೋಗುತ್ತೆ. ಅದು ಜಾತ್ರೆ ಆದ ನೈಟು ನಿಮಗೆ ಗೊತ್ತಾಗ್ತಿರ್ಬೋದು ಇದು ನೈಟಿನ ವಿಡಿಯೋ ಅಂತ ಹೇಳಿ. ಎಷ್ಟು ವಿಡಿಯೋ ಆಗುತ್ತೋ ಅಷ್ಟನ್ನು ಮಾತ್ರ ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ನಾನು ಮನೆಯಲ್ಲಿ ಯಾವ ರೀತಿ ಆಚರಿಸ್ದೆ ಅನ್ನೋದನ್ನು ಮಾತ್ರ ಮಾಡಿಕೊಂಡೆ. ಇದು ಯಾವ್ಯಾವ ಟೈಮಲ್ಲೆಲ್ಲ ಬರುತ್ತೆ ಅಂತ ನಾನು ಹೋಗೋದಕ್ಕೆ ಆಗೋದಿಲ್ವಲ್ಲ, ಅದಕ್ಕೋಸ್ಕರ ಅಷ್ಟೇ. ತುಂಬ ನಮ್ಮೂರಲ್ಲಂತೂ ಸಾಕಷ್ಟು ದೇವಸ್ಥಾನಗಳಿವೆ ಅಂತ ಹೇಳೇ ಇದ್ದೀನಿ. ಎಲ್ಲ ದೇವಸ್ಥಾನವೂ ಇದೆ. ಕೋಡಮ್ಮ, ಲಿಂಗಪ್ಪ ಸ್ವಾಮಿ, ಬಸವಣ್ಣ, ಈಶ್ವರ, ಆಂಜನೇಯ, ರಂಗನಾಥ ಸ್ವಾಮಿ, ಮಾರಮ್ಮ, ಈ ರೀತಿ ಸಾಕಷ್ಟು ದೇವಸ್ಥಾನಗಳು ನಮ್ಮೂರಲ್ಲಿ ಇದೆ ಅಂತ ಹೇಳ್ಬೋದು. ಪ್ರತಿದಿನ ವಾರಕ್ಕೊಂದ್ಸಲ ಅಂತೂ ದೇವ್ರ ಉತ್ಸವಗಳು ಆಗ್ತಲೇ ಇರುತ್ತೆ. ನೋಡಿ, ಈ ರೀತಿಯಾಗಿ ಇವಾಗ ಊರೊಳಗಡೆ ಉತ್ಸವ ಹೊರಡ್ತಾ ಇದೆ. ಇದು ಬಂದು ತೇರಿನ ಹಿಂದಿನ ದಿವಸ ಮುಹೂರ್ತದ ಟೈಮಲ್ಲಿ ನೋಡಿ ಈ ರೀತಿಯಾಗಿ ಮುಹೂರ್ತಕ್ಕೆ ದೇವರನ್ನು ರೆಡಿ ಮಾಡಿ ಕೂರಿಸಿ ಮಾಂಗಲ್ಯಧಾರಣೆ ಕೂಡ ಮಾಡೋದಕ್ಕೆ ಪೂಜೆ ಎಲ್ಲ ಮಾಡ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ತುಂಬ ತುಂಬ ಚೆನ್ನಾಗಾಯಿತು. ಒಂದ್ಸರಿ ನೋಡಿ.
ತಸ್ಯ ರಾಮನಕ್ಷತ್ರೆ ನಾಮರಾಶೋ ಜಾತಸ್ಯ ಸಹ ಕುಟುಂಬಾನಾಂ ಅಸ್ಯ ಯಜಮಾನಸ್ಯ ನಾಮಧೇಯಸ್ಯ ವಿಷ್ಣುಗೋತ್ರೋದ್ಭವಸ್ಯ ನರಸೇಗೌಡ ನಾಮಧೇಯಸ್ಯ ಸಹ ಕುಟುಂಬಾನಾಂ ಉಮೇಶ್ ನಾಮಧೇಯಸ್ಯ ಸಹ ಕುಟುಂಬಾನಾಂ ಮೂರ್ತ ಮೂರ್ತಯ್ಯ ಮೂರ್ತಿ ನಿರಂಜನ ಮೂರ್ತಿ ನಾಮ್ನೇರ್ಚರ್ಮಣಃ ಸಹ ಕುಟುಂಬಾನಾಂ ತಿಪ್ಪೂರು ಗ್ರಾಮಸ್ಥಾನ ಪೂಜಾರಿ ಪಾಳ್ಯ ನಿಮ್ಮ ಏರಿಯಾ ನೀವಿರೋದು ಪೂಜಾರಿಪಾಳ್ಯ ಗ್ರಾಮಸ್ಥಾನಾಂ ಆಜುಬಾಜು ಗ್ರಾಮಸ್ಥಾನಾಂ ಮಹಾಜನಾನಾಂ ನಾನಾ ಗೋತ್ರೋದ್ಭವಸ್ಯ ನಾನಾ ನಾಮಧೇಯಸ್ಯ ನಾನಾ ನಕ್ಷತ್ರಸ್ಯ ನಾನಾ ರಾಶೋ ಜಾತಸ್ಯ ತಸ್ಯ ಕುಟುಂಬಸ್ಯ ಪುತ್ರಕಸ್ಯ ಬಂಧುವರ್ಗಸ್ಯ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯುಃ ಆನಂದೈಶ್ವರ್ಯಾದಿ ರಾಜದ್ವಾರೆ ಸಕಲ ಕಾರ್ಯ ನಿರ್ವಿಘ್ನತಾ ಪ್ರಸಿದ್ಧಿರಸ್ತು. ಸಂಕಲ್ಪ ಮುಹೂರ್ತೋ ಹಸ್ತು ಸುಪ್ರತಿಷ್ಠಿತಮಸ್ತು. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರ.
ಹರಿ ಓಂ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಎಡಗೈ ಪ್ರಸನ್ನವದನಂ ಯಸ್ಯ
ಏಕದಂತಾಭ್ಯಾಂ ವಾರಿಷದ್ಯಾ ಪರಶ್ವರ ವಿಘ್ನಂ ವಿಘ್ನಂ ಸಕಲಂ ಶ್ರೀಮದ್ವೇದಂತಮಾಶ್ರಯೇ.
ವಿಘ್ನಂ ವಿಘ್ನಂ ಸಕಲಂ ದಶಾನಂ
ದಿವ್ಯ ಸೌವೀರಾಜಗೋಪಾದ್ಯೋಗಿರಾ ದೇಶಿಕೇಂದ್ರ ವಂದೇ ಶಯ್ಯನಾಯಕ ವಿದ್ಮಹೇ ವಿಷ್ಣುಪುತ್ರಾಯ ಧೀಮಹಿ ತನ್ನೋ ವಿಷ್ಣುವೇನ ಪ್ರಚೋದಯಾತ್.
ದೇಶಿಕೇಂದ್ರ ದಾಸೇಂದ್ರಂ ತತ್ಪುರುಷಾಯ ವಿದ್ಮಹೇ ಶ್ರೀ ಗೋವಿಂದ ಗೋವಿಂದ ಗೋವಿಂದ.
ಗೋವಿಂದ ಯಶಸ್ವಿ ಭಗವೋ ಮಹಾಪುರುಷಸ್ಯ ಮಹಾವಿಷ್ಣುಭಗವತ್ಯ ಪ್ರವರ್ತಮಾನಸ್ಯ ಆದ್ಯ ತ್ರಿದೇವತಾರ್ಧೆ ಶ್ರೀ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ.
ಶ್ರೀ ಮಹಾ.
ಇದು ಬಂದು ಜಾತ್ರೆ ಆದ ಎರಡನೇ ದಿನ. ಇವತ್ತು ranganathaswamy ಆನೆ ಮೇಲೆ ಮೆರವಣಿಗೆ ಬಂದಿದೆ, ನಂತರ ಕುದುರೆ ಮೇಲೆ, ಆಮೇಲೆ ಒಂಟೆ ಮೇಲೆ, ಈ ರೀತಿಯಾಗಿ ಮೂರೂ ದಿನವೂ ಕೂಡ ಊರೊಳಗಡೆ ಮೆರವಣಿಗೆ ಬರುತ್ತೆ. ನಾನು ಹಣ್ಣುಕಾಯಿ ಮಾಡಿಸೋಣ ಅಂತ ಹೋಗಿದ್ದೆ. ಇದಾಗಿತ್ತು ನನ್ನ ಜಾತ್ರೆ ವಿಡಿಯೋ. ಎಷ್ಟು ವಿಡಿಯೋಗಳು ಸಿಗುತ್ತೋ ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಹೇಗನ್ನಿಸ್ತು ಈ ವ್ಲಾಗ್ ಅಂತ ಕಮೆಂಟ್ ಮಾಡಿ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. Take care, bye. ಮತ್ತೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಆರಾಮಾಗಿರಿ.